ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪಾಠ ಪ್ರಾಣಿ ಪ್ರಪಂಚ. ಇವು ಕಲಿಕಾ ಫಲಗಳನ್ನು ನಾವಿಲ್ಲಿ ನೋಡ್ಬೋದು. ಇವೆಲ್ಲ ಕೂಡ ಕಲಿಕಾ ಫಲಗಳು, ಅಂದರೆ ಆ ಪ್ರಾಣಿ ಪ್ರಪಂಚದಲ್ಲಿ ಕಲಿಬೇಕಾಗಿರುವಂತಹ ಪ್ರಮುಖ ಕಲಿಕಾ ಫಲಗಳು. ಇದಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯನ್ನು ನೋಡ್ತಾ ಹೋಗೋಣ, ಅಂದರೆ ಯೂನಿಟ್ ಟೆಸ್ಟನ್ನು ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ. ಇದು ಡಿ ಎಸ್ ಆರ್ ಟಿಯಿಂದ ಬಿಟ್ಟಿರುವಂತಹ ಲರ್ನಿಂಗ್ ಬೇಸ್ಡ್ ಟೆಸ್ಟ್ಗಳು. ಫಸ್ಟ್ನೇ ಕ್ವಶನ್, ಪ್ರಾಣಿ ಪ್ರಪಂಚದಲ್ಲಿ ಅತ್ಯಂತ ಬುದ್ಧಿವಂತ ಪ್ರಾಣಿ ಯಾವುದು ಅಂದರೆ ಆನ್ಸರ್ ಸಿ ಮನುಷ್ಯ. ಮರುಭೂಮಿಯ ಹಡಗು ನಿಮಗಾಗಲೇ ಗೊತ್ತಿದೆ, ಒಂಟೆ. ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು. ನೀರಿನಲ್ಲಿ ವಾಸಿಸುವ ಅತ್ಯಂತ ದೊಡ್ಡ ಜೀವಿ ಯಾವುದು? ನೀಲಿ ತಿಮಿಂಗಿಲ. ಮಾಂಸಾಹಾರಿ ಪ್ರಾಣಿಗೆ ಇದು ಒಂದು ಉದಾಹರಣೆ. ಮಾಂಸವನ್ನು ಮಾತ್ರ ತಿನ್ನಬೇಕು, ಅದುವೇ ಸಿಂಹ. ನಾವು ಪ್ರತಿನಿತ್ಯ ಸೇವಿಸುವ ಹಾಲು ಯಾವ ಪ್ರಾಣಿಯಿಂದ ಸಿಗುತ್ತೆ? ವೆರಿ ಗುಡ್, ಹಸುವಿನಿಂದ ಸಿಗುತ್ತೆ. ಮೀನಿನ ಉಸಿರಾಟ ಅಂಗ ಯಾವುದು? ಆನ್ಸರ್ ಎ ಕಿವಿರು. ಮೊಟ್ಟೆ ಯಾವ ಪ್ರಾಣಿಯಿಂದ ದೊರೆಯುತ್ತದೆ? ಮೊಟ್ಟೆ ಕೋಳಿಯಿಂದ ದೊರೆಯುತ್ತದೆ. ನಮ್ಮ ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು? ಹುಲಿ. ರೈತನಿಗೆ ವ್ಯವಸಾಯದಲ್ಲಿ ಸಹಾಯಕವಾಗುವ ಪ್ರಾಣಿ ಯಾವುದು? ಎತ್ತು. ಹೌದ್ರಾ? ನೆಕ್ಸ್ಟು, ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಮೀನುಗಳು ಡ್ಯಾಶ್ನಲ್ಲಿ ವಾಸಿಸುತ್ತವೆ, ನೀರು. ಗಿಳಿ ಮರದ ಮೇಲೆ ವಾಸಿಸುತ್ತವೆ. ಸಸ್ಯಗಳನ್ನು ಮತ್ತು ಪ್ರಾಣಿಗಳನ್ನು ತಿನ್ನುವ ಪ್ರಾಣಿಗಳಿಗೆ ನಾವು ಮಿಶ್ರಾಹಾರಿ ಪ್ರಾಣಿಗಳು ಅಂತೇಳಿ ಕರಿತೀವಿ. ನಾವು ಹಸುಗಳಿಂದ ಹಾಲು ಮತ್ತು ಕುರಿಗಳಿಂದ ಉಣ್ಣೆಯನ್ನು ಪಡೆಯುತ್ತೇವೆ. ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ನೀಲಿ ತಿಮಿಂಗಿಲ ಪ್ರಾಣಿ ಸಾಮ್ರಾಜ್ಯ ಅತ್ಯಂತ ದೊಡ್ಡ ಪ್ರಾಣಿ. ಹುಲಿ ಯೋಜನೆಯಿಂದ ನಮ್ಮ ಭಾರತ ಸರ್ಕಾರದ ಹುಲಿಗಳನ್ನು ರಕ್ಷಿಸಲು ಪ್ರಾರಂಭವನ್ನು ಮಾಡಿದೆ. ಆನೆ ಪ್ರಾಣಿ ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತೆ, ಆನೆ ಮಾತ್ರ. ಊಸರವಳ್ಳಿ ಏನು ಮಾಡ್ತೈತೆ? ಅಪಾಯ ಸಂದರ್ಭದಲ್ಲಿ ತನ್ನ ಬಣ್ಣವನ್ನು ಬದಲಾಯಿಸುತ್ತೆ. ಚಿರತೆ ಪ್ರತಿ ಗಂಟೆಗೆ ನೂರು ಕಿಮಿ ವೇಗದಲ್ಲಿ ಓಡುತ್ತದೆ. ನೆಕ್ಸ್ಟು, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿ ತಪ್ಪುಗಳನ್ನು ಹಾಕಬೇಕು. ಪಕ್ಷಿಗಳನ್ನು ಪ್ರಾಣಿಗಳೆಂದು ಪರಿಗಣಿಸಲಾಗುವುದು, ತಪ್ಪು. ಹಸು ಮತ್ತು ಎಮ್ಮೆ ನಮಗೆ ಹಾಲು ನೀಡುತ್ತವೆ, ತಪ್ಪು. ಹಸು ಮಾತ್ರ, ಎಸ್, ಹಸು ಮತ್ತು ಎಮ್ಮೆ ಹಾಲು ನೀಡುತ್ತವೆ, ರೈಟ್, ಇದು ಸರಿ. ಮೊಲವು ಹಸುವಿಗಿಂತ ದೊಡ್ಡದು, ತಪ್ಪು. ತಪ್ಪು ಅಂತ ಬರೀಬೇಕು.
ಎತ್ತುಗಳನ್ನು ಹೊಲದಲ್ಲಿ ಹದಗೊಳಿಸಲು ಬಳಸಲಾಗುತ್ತದೆ, ರೈಟ್. ಜೇನುನೊಣಗಳು ಮೊಟ್ಟೆಯನ್ನು ನೀಡುತ್ತವೆ, ತಪ್ಪು, ಅವು ತುಪ್ಪವನ್ನು ನೀಡುತ್ತವೆ. ರಣಹದ್ದುಗಳು ಸತ್ತ ಪ್ರಾಣಿಗಳನ್ನು ತಿಂದು ಪರಿಸರವನ್ನು ಸ್ವಚ್ಛಗೊಳಿಸ್ತವೆ, ಎಸ್, ರೈಟ್. ಭಾರತದಲ್ಲಿ ಹುಲಿಗಳ ಸಂಖ್ಯೆ ವೇಗವಾಗಿ ಹೆಚ್ಚುತ್ತಿದೆ, ಹೌದು, ರೈಟ್. ಹುಲಿ ಸಂರಕ್ಷಣೆಯಿಂದಾಗಿ ಹುಲಿಗಳು ವೇಗವಾಗಿ ಹೆಚ್ಚುತ್ತಿಲ್ಲ, ಆದರೆ ಇದನ್ನು ತಪ್ಪು ಅಂತ ಹಾಕ್ಬಿಡಿ. ನಾವು ಕುರಿಯಿಂದ ಉಣ್ಣೆಯನ್ನು ಪಡೆಯುತ್ತೇವೆ, ಸರಿ, ರೈಟ್. ಇವುಗಳನ್ನು ಹೊಂದಿಸಿ ಬರೆಯಿರಿ ಅಂತೇಳಿ. ಕುರಿಯಿಂದ ನಮಗೆ ಉಣ್ಣೆ ಸಿಗುತ್ತೆ, ಹೌದ್ರಾ? ಜೇನುನೊಣದಿಂದ ಜೇನು ಉತ್ಪಾದನಾ ಜೇನು ಉತ್ಪಾದನಾ ಉಣ್ಣೆ. ನೆಕ್ಸ್ಟು ಇದರಲ್ಲಿ ಹುಡುಕಿ ಬರೀಬೇಕಾಗುತ್ತೆ. ದೊಡ್ಡವಿದಾವೆ, ಎಲ್ಲೆಲ್ಲೋ ಒಂದೊಂದಿದ್ದಾವೆ. ಆಯಿತು. ಮೊಟ್ಟೆ ಇಡುವುದು, ತ್ವಕ್ಕೆ, ಮೀನು, ಕುದುರೆ, ಗಿಡುಗ, ಗಿಡುಗ ಚಿಕ್ಕದು ಬಣ್ಣ ಬಣ್ಣದ ಕೀಟ, ಕೋಳಿ. ಹಾಂ, ಕೋಳಿ ಇದೆಯಲ್ಲ, ಇದು ಮೊಟ್ಟೆಯನ್ನು ಇಡುವುದು. ಎತ್ತು ಇದೆಯಲ್ಲ, ಇದು ಹುಲ್ಲನ್ನು ತಿನ್ನುತ್ತೆ ಅಂತ ಹೇಳ್ಬೋದು. ಮೀನು ನೀರನ್ನು ಸ್ವಚ್ಛವಾಗಿಡಲು ಕೀಟಗಳನ್ನು ತಿನ್ನುವುದು ಅಂತನಾದರೂ ಬೇಕಾದರೂ ಹೇಳ್ಬೋದು. ಯಾವುದು? ರಣಹದ್ದು ಏನಿದೆ, ಹಸು ಆಯಿತು, ತ್ವಕ್ಕೆ ಆಯಿತು, ಕುದುರೆ, ಚಿಟ್ಟೆ, ಗಿಡುಗ. ಗಿಡುಗ ಏನಿದೆ ಇದು ಸತ್ತ ಪ್ರಾಣಿಗಳನ್ನು ತಿಂದು ಪರಿಸರವನ್ನು ಸ್ವಚ್ಛಗೊಳಿಸುತ್ತೆ. ಚಿಟ್ಟೆ ಚಿಕ್ಕದು ಮತ್ತು ಬಣ್ಣ ಬಣ್ಣದ ಕೀಟ. ಮರ ಹತ್ತಿ ಹಣ್ಣು ತಿನ್ನುವುದು ಯಾವುದು ಅಂತಂದರೆ ಇದರಲ್ಲಿ ಇದು ತ್ವಕ್ಕೆ. ಕುದುರೆ ಜಟ್ಕಾಗಳಲ್ಲಿ ಬಳಸುವವರು. ಇವು ಹೊಂದಿಸಿ ಬರೆಯುವರಿ ಅಂತಿರುವಂಥದ್ದು. ಎತ್ತು ಏನಿದೆ ಇದು ಹೊಲವನ್ನು ಹದಗೊಳಿಸಲು ಬಳಸ್ತಾರೆ. ಹಸು ಏನು ಮಾಡ್ತೈತೆ, ಹುಲ್ಲನ್ನು ತಿನ್ನುತ್ತೆ. ಹಸುವಿಗೆ ಹುಲ್ಲನ್ನು ಹಾಕಿ, ಕುರಿ ಉಣ್ಣೆಯನ್ನು ಹಾಕಿ, ಈ ರೀತಿ ನಾವು ಹೊಂದಿಸಬೇಕು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಸಿ ಅಂತೇಳಿರುವಂಥದ್ದು. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ನೂರು ಕಿಮಿ ವೇಗದಲ್ಲಿ ಓಡಬಲ್ಲ ಪ್ರಾಣಿ ಚಿರತೆ. ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಹಾವು, ಅವನ ಹಾವು ಏನು ಮಾಡುತ್ತದೆ? ಬುಸ್ ಅಂತ ಹೇಳುತ್ತೆ. ಪ್ರಾಣಿಗಳಲ್ಲಿ ಅತಿ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಿಲ. ನೀರಿನಲ್ಲಿ ವಾಸಿಸುವಂಥ ಎರಡು ಪ್ರಾಣಿಗಳು ಮೀನು, ಆಮೆ. ನೀವಿನ್ನೂ ಯಾವ್ಯಾವ ಬರಿಬೋದು. ಸಸ್ಯಗಳು ಮತ್ತು ಮಾಂಸವನ್ನು ತಿನ್ನುವಂಥ ಪ್ರಾಣಿಗಳಿಗೆ ನಾವು ಮಿಶ್ರಾಹಾರಿ ಅಂತೇಳಿ ಕರಿತೀವಿ.
ಯಾವ ಹುಳು ನಮಗೆ ಜೇನು ನೀಡುತ್ತದೆ? ಜೇನುನೊಣ. ಹಸು ಏನನ್ನು ಹುಲ್ಲನ್ನು ತಿನ್ನುತ್ತದೆ. ಬಹುತೇಕ ಹಕ್ಕಿಗಳು ಎಲ್ಲಿ ವಾಸಿಸ್ತವೆ? ಮರದ ಮೇಲೆ ವಾಸಿಸ್ತವೆ. ಸಸ್ಯಗಳನ್ನು ಮಾತ್ರ ತಿನ್ನುವಂತಹ ಪ್ರಾಣಿಗಳಿಗೆ ಒಂದು ಉದಾಹರಣೆ ಅಂತಂದರೆ ಆನೆ. ಇವನ್ನ ಎರಡು ಅಂಕದಲ್ಲಿ ಉತ್ತರಿಸಿ ಅಂತೇಳಿರುವಂಥವು. ಇವಕ್ಕೆಲ್ಲವಕ್ಕೂ ಕೂಡ ನೀವು ತರಗತಿ ಕೋಣೆಯಲ್ಲಿ ಚರ್ಚಿಸಿ ಬರೆಯುವಂಥದ್ದು. ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಂಕದಲ್ಲಿ ಉತ್ತರಿಸಿ ಅಂಥೇಳಿ ಇವನ್ನೆಲ್ಲವನ್ನು ನೀವು ನೋಡ್ಬೋದು. ಈ ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ನೀವು ಸಿದ್ಧಪಡಿಸಿಕೊಂಡು ನೀವು ತರಗತಿಯಲ್ಲಿ ಬರೀಬೇಕಾಗುತ್ತೆ. ನೆಕ್ಸ್ಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಅಂಕದಲ್ಲಿ ಉತ್ತರಿಸಿ ಅಂತ. ಆಹಾರದ ಆಧಾರದ ಮೇಲೆ ಪ್ರಾಣಿಗಳ ವಿಭಿನ್ನ ಪ್ರಕಾರಗಳನ್ನು ವಿವರಿಸಿ ಅಂತ. ಮಾನವನ ಜೀವನದಲ್ಲಿ ಪ್ರಾಣಿಗಳ ಐದು ಉಪಯೋಗಗಳು. ಮಾನವನ ಜೀವನದಲ್ಲಿ ಪ್ರಾಣಿಗಳ ಐದು ಉಪಯೋಗಗಳು ಅಂದರೆ ಕುರಿಯಿಂದ ಮಾಂಸ ಸಿಗುತ್ತೆ, ಉಣ್ಣೆ ಸಿಗುತ್ತೆ, ನಾಯಿ ನಮ್ಮ ಮನೆಗಳನ್ನು ಕಾಯ್ತೈತೆ. ಇವು ಐದು ಪ್ರಾಣಿಗಳ ಬಗ್ಗೆ ಬರೆಯುವಂಥದ್ದು. ಎತ್ತುಗಳು ನಮಗೆ ಹೊಲವನ್ನು ಹದ ಮಾಡಲು ಬೇಕು, ಹೌದಾ? ಸಾಕಷ್ಟು ಪ್ರಾಣಿಗಳು ಮನುಷ್ಯನಿಗೆ ಅವಶ್ಯಕತೆ ಇದೆ. ಕುದುರೆ ಜಟಕ ಬಂಡಿ ಆಗಬೇಕು, ಹೌದಾ? ಪ್ರಾಣಿಗಳ ಸಂರಕ್ಷಣೆ ಅವಶ್ಯಕ ಏಕೆ ಅಂದರೆ ನಮಗೆ ಪ್ರಾಣಿಗಳಿದ್ದರೆ ನಮ್ಮ ಪರಿಸರ ಸಮತೋಲನವಾಗಲಿ ಇಡಲಿಕ್ಕೆ ನಮಗೆ ಪ್ರಾಣಿಗಳು ಕೂಡ ನಮ್ಮ ಒಂದು ಜೀವಿಗಳು ಬೇಕು ಅಂತಕ್ಕಂಥದ್ದು. ಇದು ಪ ಘಟಕ ಪರೀಕ್ಷೆ ಪರಿಸರದ ಪ್ರಶ್ನೆ ಪತ್ರಿಕೆಗಳು. ನೆಕ್ಸ್ಟ್, ಪ್ರಾಣಿಗಳ ವಾಸಸ್ಥಳ ಮತ್ತು ಆಹಾರವನ್ನು ಪಟ್ಟಿ ಮಾಡಿ. ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ ಪ್ರಾಣಿ ಅವುಗಳ ವ್ಯತ್ಯಾಸ ಮತ್ತು ಗುಣಲಕ್ಷಣವನ್ನು ಬರೆಯಿರಿ. ಈ ಮೀನಿನ ಚಿತ್ರಕ್ಕೆ ಬಣ್ಣವನ್ನು ತುಂಬಿ ಭಾಗಗಳನ್ನು ಗುರುತಿಸಿ ಅಂತೇಳಿರುವಂಥದ್ದು. ಇದು ಇದಕ್ಕೆ ಬಣ್ಣವನ್ನು ಹಚ್ಚಬೇಕು. ಮೀನಿಗೆ ಬಣ್ಣವನ್ನು ಹಚ್ಚಿಬಿಟ್ಟು ಅದರ ಭಾಗಗಳನ್ನು ಗುರುತಿಸಬೇಕು. ಕಣ್ಣು, ಕಿವಿರು, ಆಮೇಲೆ
ಕೊಡಮ್ಮ.
ಇವನ್ನೆಲ್ಲವನ್ನು ಕೂಡ ಭಾಗಗಳನ್ನ ಗುರುತಿಸಿದರೆ ನಮಗೆ ಘಟಕ ಪರೀಕ್ಷೆನ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ, ಇಷ್ಟು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ, thank you for watching video.